ಕೆಲಸವನ್ನು ಮಾಡ್ತೀವಿ. ಹೇಳೋದಕ್ಕೂ ನನ್ನ ಮನಸ್ಸಿಗೆ ಬೇಜಾರು, ಯಾಕಂದರೆ ಇಂಥ ಘಟನೆಗಳೇ ಫಸ್ಟ್ ಆಗಬಾರ್ದು. ಇದೆಲ್ಲ ಆದಮೇಲೆ ಏನು ಮಾಡ್ತೀರಾ ಅನ್ನೋದು ಬಂದ್ಬಿಡ್ತದೆ. ಆದರೆ ಆಗಿರೋದ್ರಿಂದ ಮುಂದುವರೆದ ಭಾಗನ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ನಾನು ಮುಂದುವರ್ಸ್ಕೊಂಡು ಪರಿಹಾರ
ಸರ್, ಘಟನೆ ಹಿನ್ನೆಲೆಯಲ್ಲಿ ಸಚಿವರು ರಾಜೀನಾಮೆ ಕೇಳ್ತಿದ್ದಾರೆ ಸರ್.
ನೋಡಿ, ಇದಕ್ಕೆಲ್ಲ ನಾನು ಚರ್ಚೆಗೆ ಹೋಗೋದಿಲ್ಲ. ಯಾರ್ಯಾರು ತಪ್ಪಿದೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಷ್ಟೇ ಹೇಳ್ಬೋದು ನಾನು. ಅದನ್ನು ರಾಜೀನಾಮೆ ಕೇಳ್ಕೊಡೋದು ಬೇರೆ ಬೇರೆ ವಿಚಾರಕ್ಕೂ ಕೇಳ್ಕೊಂಡು ನಾನು ಆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಇಲ್ಲಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರೆಲ್ಲ ತೀರ್ಮಾನ ಮಾಡ್ತಾರೆ, ಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆಮೇಲೆ ಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಥರದ ಆದೇಶ ಮಾಡಿಲ್ಲ. ನಾನು ನೋಡಿದೆ ಅದನ್ನು ಕೂಡ ಅವರು ಮಾಧ್ಯಮ ನಿಮ್ಮ ಮಾಧ್ಯಮದ ಮೂಲಕ ನಾನು ಆ ಥರ ಯಾವ ಥರನೂ ಯಾರೂ ಮಾಡೋಕ್ಕಾಗೋದಿಲ್ಲ. ಆದ್ರೂ ಈ ಸಾವಿಗೆ ನ್ಯಾಯನ ಕೊಡ್ತಕ್ಕಂಥ ಕೆಲಸ ಆಗ್ತದೆ ನನಗೆ, ಅದು ನನ್ನ ಡ್ಯೂಟಿ ಆಗ್ತದೆ. ಅದನ್ನು ನಾನು ಏನಿದೆ ಅದನ್ನು ಮಾಡ್ತೀನಿ.
ಸರ್, ಪರಿಹಾರ ಮತ್ತು ಅನುಕಂಪದ ಮೇಲೆ ಏನಾದ್ರು
ನೋಡೋಣ, ಅದೇ ಅದನ್ನು ಈಗ ನೆಕ್ಸ್ಟ್ ತೊಗೊಳ್ಬೇಕು ಅದನ್ನು. That's what I told. ಅದನ್ನು ಕಾನೂನು ರೀತಿಯಲ್ಲಿ ಯಾವ ರೀತಿ ಅವ್ರಿಗೆ ಸಹಕಾರ ಮಾಡಬೇಕು ಮಾಡೋಣ, ವೈಯಕ್ತಿಕವಾಗೂ ಕೂಡ ಮಾಡೋದು ನಾವೆಲ್ಲ ಸ್ನೇಹಿತರೆಲ್ಲ ಮಾಡ್ತೇವೆ.
ಎಲ್ಲೋ ಒಂದ್ ಕಡೆ ಇದು ಭ್ರಷ್ಟಾಚಾರ, ಈ ಒಂದು ಎಲ್ಲವೂ ಎಲ್ಲ ಸರ್ಕಾರಕ್ಕೆ ಮುಜುಗರ ತರುತ್ತಾ ಅನ್ನೋದು.
ನೋಡಿ ನೋಡಿ, ಯಾವುದೇ ಸಾವು ಯಾವುದೇ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿಗೆ ಯಾವುದೇ ಸಂದರ್ಭದಲ್ಲಿ ತಪ್ಪು ಮಾಡಿಯೋ ಒಳ್ಳೇದು ಮಾಡಿಯೋ ಏನೇ ಮಾಡಿದ್ರೂ ದುಃಖ ದುಃಖನೇ.
ಅಲ್ಲ ಸರ್, ಸಾವಲ್ಲ, ಈಗ ನಿಗಮದಲ್ಲಾಗಿರುವಂತ
ಅಲ್ಲ ಹೇಳ್ತೀನಿ, ಕೇಳ್ತೀನಿ, ಹೇಳ್ತೀನಿ, ಅಲ್ಲ ಹೇಳ್ತೀನಿ ಹೇಳ್ತೀನಿ ಸಾವಾದಾಗ ದುಃಖನೇ. ಆ ಸಂದರ್ಭದಲ್ಲಿ ಅದನ್ನು ರಾಜಕೀಯವಾಗಿ ಬಳಸಿ ಅದನ್ನು ಮಾತೆತ್ತಿದ್ರೆ ಇಲ್ಲ ರಾಜೀನಾಮೆ ಕೊಡಿ, ಮಾತೆತ್ತಿದ್ರೆ ಭ್ರಷ್ಟಾಚಾರ ಆಯ್ತು. ಈ ಗ್ಯಾರಂಟಿ ಎಲ್ಲ ಕೊಡ್ತಾ ಇದೀವಲ್ಲ, ಅದೆಲ್ಲ ಭ್ರಷ್ಟಾಚಾರದ ಹಣದಿಂದನೇ ಹೋಗ್ತಾ ಇದೆಯಾ? ಏನು ಮಾತಾಡ್ತಾ ಇದ್ದಾರೆ ಇವರು? ಭ್ರಷ್ಟಾಚಾರ ಕಮ್ಮಿ ಆಗಿದೆ, ಯಾಕೆಂದ್ರೆ ಹೋಗ್ತಾ ಇಲ್ಲ. ಇದನ್ನೆಲ್ಲ ಇದನ್ನು ಮಾತಾಡ್ಬೇಕಲ್ಲ ನೀವು ಮಾಧ್ಯಮದವ್ರು ಹಾಕಿ ಅದ್ರೊಳಗೆ ಯಾವನ್ ಕಮಿಷನ್ ತಗೊಂಡ್ರಂತೆ? ಸುಮ್ಮನೆ ಎಲ್ಲದಕ್ಕೂ ರಾಜಕೀಯ ಬಣ್ಣ ಬಳಸಿ ಏನೋ ಒಂದು ಸ್ವಾರ್ಥದ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಹಗುರವಾಗಿ ಅದು ತಪ್ಪಾಗ್ತದೆ. ಒಂದು ಜವಾಬ್ದಾರಿತ್ವವಾಗಿರ್ತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರ ಇದೆ, ಜನರ ಆಶೀರ್ವಾದದ ಮೇಲೆ ಆಗಿದೆ, ಯಾವುದೋ ಬಿಸ್ನೆಸ್ ಮಾಡಿ ಮಾಡಿದ್ದಲ್ಲ, ವಿಶ್ವಾಸದ ಮೇಲೆ.
ಇವರು
ಹೇಳಿದ ತಕ್ಷಣ ಅವ್ರು ಹೇಳಿದಕ್ಕೆಲ್ಲ ಉತ್ತರ ಕೊಡೋದಕ್ಕೂ ನಾವಿಲ್ಲ ಇಲ್ಲಿ. ಅವ್ರು ಹೇಳ್ತಾನೆ ಇರ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡೋದಕ್ಕಾಗೋದಿಲ್ಲ. ಒಂದು ತಪ್ಪಾಗಿದ್ದು ಒಂದು ಘಟನೆ ಆಗಿದೆ, ಆ ಘಟನೆಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ, ನನ್ನ ಸರ್ಕಾರದ ಜವಾಬ್ದಾರಿ. ಅದನ್ನು ನಾನು ಮುಂಚೂಣಿಯಲ್ಲಿ ಇದ್ದು ನಾನು ಮಾಡ್ತೀನಿ.
ಇವರು ಮೂರು ಅಧಿಕಾರಿಗಳ ವಿರುದ್ಧ ಒಂದು ದೂರನ್ನು ಕೊಟ್ಟಿದ್ದಾರೆ, ಎಫ್ I R ಆಗಿದೆ.
ಅದು ಇನ್ವೆಸ್ಟಿಗೇಷನ್. ನಾನು I can't ಆ ಅಲ್ಲ, ಅದೇ ಅದು ಇನ್ನು ಇನ್ವೆಸ್ಟಿಗೇಷನ್ನು, ಅಮಾನತು ಇವೆಲ್ಲ ಸ್ಟಾರ್ಟ್ ಆಗ್ತವೆ.
M D suspend ಮಾಡಿದ್ದಾರೆ, ಎಮ್ ಡಿ ಅವರು ಸಸ್ಪೆಂಡ್ ಆಗಿದೆ.
ಆರು ಜನರಿಗೂ ಮೂರು ಜನರಿಗೂ ಅಂತ ಹೇಳಿ ನಾನು ಅದು ಸಿ ನಾನು ಕೇಸ್ ಡೆಪ್ತ್ ಹೋಗೋದಿಲ್ಲ. ಇಲ್ಲಿ ಒಂದು ದುರಂತ ನಡೆದು ಹೋಗ್ಬಿಟ್ಟಿದೆ, ಘಟನೆ ನಡೆದೋಗಿದೆ. ಅದಕ್ಕೆ ನಾವು ಏನು ಮಾಡಬೇಕೋ ಆ ಜವಾಬ್ದಾರಿ ನಾನು ತಗೊಂತೀವಿ.
Mendu news network, ಸತ್ಯದ ಕನ್ನಡಿ.